ಏ ನಿಮ್ಮ ಸಂತೆ ನೀವೇ ತಿಂತೀರಲ್ರಿ?
ಹ್ಞೂ
ನೀವು ತಿನ್ನಕ್ಕೆ ಇಟ್ಕೊಂಡಿರೇನಾ?
ಹ್ಞೂ
ಕ್ಲೀನ್ ಮಾಡ್ಕೋಬೇಕ್ರಿ. ಹಾಂ, ಆರ್ವಿ ಈಗ ಇಕ್ಕಿ ನೋಡೆಲ್ಲ ಬೀಜ ಎಲ್ಲ ಮುಖಕ್ಕೆ. ಏನು ತಿನ್ನಕತ್ತಲ್ಲ ಆಕಿ?
ಬದನೆಕಾಯಿ,
ಏಯ್, ಏನದು?
ಸೌತೆಕಾಯಿ,
ಸೌತೆಕಾಯಿ. ಹ್ಞೂ, ಕೀರಾ, ದೋಸೆಕಾಯಿ, ಕುಕುಂಬರ್.
ಚಡ್ಡಿ ಹಾಕಿಲ್ಲ.
ಹಾಂ ಬಿಡಮ್ಮ, ಅಷ್ಟು ಕೆರಡು ಹೋಗಲ್ಲ ಕ್ಯಾಮರಾ.
ಕುಕ್ಕುಂಬರಲು,
ಹ್ಞೂ, ತಿನ್ನಕತ್ತ ನೋಡು. ಹ್ಞೂ, ಏನೇನದ ನಿಮ್ಮ ಹತ್ರ ಹೇಳ್ಬಿಡ್ರಿ.
ಹ್ಞೂ
ಬದನೆಕಾಯಿ, ಇದು
ಹಾಂ,
ಹ್ಞೂ
ಕಡೆಂಗಿಲ್ಲ ರೀ.
ಕಲಿಕಂದು, ಸೌತೆಕಾಯಿ, ಸೌತೆಕಾಯಿ,
ಹ್ಞೂ, ಹಾಂ,
ಗಜ್ರಿ, ಕ್ಯಾರೆಟ್.
ಏನಪ್ಪ ವೀಡಿಯೋ ಅಂದರೆ ಎಲ್ಲ.
ಕ್ಯಾರೆಟು,
ಹ್ಞೂ
ಹ್ಞೂ
ಬಟಾಣಿ ಕಾಳು, ಉಳ್ಳಾಗಡ್ಡಿ,
ಹ್ಞೂ
ಹ್ಞೂ, ತೆಗಿತಾ ತೆಗಿತಿರ್ತಾರ.
ಹ್ಞೂ ತಡಿ, ಬಿಚ್ಚಿಡ್ತೀನಿ.
ಹ್ಞೂ,
ನೀರು ನೀರಾಗ್ಯಾವ ತಡಿ. ಹ್ಞೂ
ಅಂದ್ರೆ ಅಂದ್ರೆ
ಹಾಂ, ಹೇಳ್ರಿ ಈಗ ಏನೇನದಾವ್ರಿ ನಿಮ್ಮ ಹತ್ರ?
ಹ್ಞೂ ಇನ್ನೊಂದ್ಸಲ.
ಎಷ್ಟು ರೂಪಾಯಿ?
ಹಾಂ, ಹತ್ತು ರೂಪಾಯಿ.
ಕಡಲೆಕಾಯಿ. ಹ್ಞೂ ಹ್ಞೂ
ಮೂವತ್ತು ರೂಪಾಯಿ.
ಹ್ಞೂ, ಆಯಿತು. ಏನೇನಿದಾವ್ರಿ ನಿಮ್ಮ ಹತ್ರ ಹೇಳ್ರಿ.
ತಿನ್ಬೇಡ,
ಹ್ಞೂ,
ಇಲ್ಲ, ತಿನ್ನೋದಾಗಿ
ನಿಂಗೆ ಗೊತ್ತೈತಿಲ್ಲ.
ಚಿನ್ನಿ, ಏನೇನಿದಾವ ನಿಮ್ಮ ಹತ್ರ? ಚಿನ್ನು ಹೇಳು, ಏನದ ಹೇಳ್ತಾನೆ ಈಗ, ಎಲ್ಲ ಬರ್ತೇವೆ.
ಬೇಡ ಬೇಡ, ಹೇಳ್ಬಿಡು ಒಂದ್ಸಲ. ಹ್ಞೂ
ಹ್ಞೂ, ವಿಕ್ರಾಂತ್ ಏನೇನದಾವ?
ಇಷ್ಟದವು ನೋಡು.
ಹ್ಞೂ, ಏನೇನು?
ಕಡ್ಲಿಕಾಯಿ, ಬದ್ನಿಕಾಯಿ, ಹೀರೆಕಾಯಿ, ಸೌತೆಕಾಯಿ,
ಹಾಂ, ಕಡ್ಲೆಕಾಯಿ, ಬದನೆಕಾಯಿ, ಹೀರೆಕಾಯಿ, ಸೌತೆಕಾಯಿ, ಉಳ್ಳಾಗಡ್ಡಿ, ಹಾಂ, ಕ್ಯಾರೆಟ್,
ಉಳ್ಳಾಗಡ್ಡಿ, ಕ್ಯಾರೆಟ್, ಬದ್ನಿಕಾಯಿ,
ಹಾಂ, ಮತ್ತೆ ಬದನೆಕಾಯಿ, ಕುಕುಂಬರ್.
ಕುಕುಂಬರ್,
ಹ್ಞೂ, ಹಾಂ,
ಕುಕುಂಬರ್,
ಬಟಾಣಿ,
ಬಟಾಣಿ,
ಹ್ಞೂ, ಇದು
ಆಲೂ.
ಕಲ್ಲಂಗಡಿ ಹಣ್ಣು.
ಹಾಂ, ಇದೆಷ್ಟು ಕಡೆಂಗ್ಲನ್ ರೀ?
ಹ್ಞೂ
ನಮ್ಗೆ ಬೇಕು. ಎಷ್ಟು ರೀ?
ಒಂದೇ ಉಳಿತೈತಿ ಸಾಕು.
ಒಂದೇ ನಿಮ್ಗೆ ಬೇಕೇನ್ರಿ ಇದು? ಹಾಂ, ಇವೆಷ್ಟು ರೀ? ಎಷ್ಟು ಕೊಡ್ತೀರಿ ಇವು?
ಇದು ಒಂದು ತೊಗೊಂಬಿಡ್ರಿ, ಇದು ಒಂದು ತೊಗೊಂಬಿಡ್ರಿ.
ಮೂವತ್ತು ಮೂವತ್ತು ರೂಪಾಯಿ.
ಇವೇನು ರೀ ಇವು?
ಟೊಮೆಟೊ ಆರು ರೂಪಾಯಿ.
ಆರು ರೂಪಾಯಾ? ಓಕೆ, ಬೇಕ್ರಿ ನಾವು ಎಲ್ಲ ಎಲ್ಲ ಕೊಡ್ತೀರಿ.
ಏ ತೆಗಿ ಚಿನ್ನಿ, ನೀನು ತಿನ್ನ.
ಇನ್ನದಾವ್ರಿ ರೀ.
ಹ್ಞೂ ನಮಸ್ಕಾರ ಹೇಳ್ಬಿಡಿ ಎಲ್ಲರಿಗೆ.
I I ಹೋಗೋದ್ ಬಿತ್ತು.
ಎಲ್ಲರೂ ನಮಸ್ಕಾರ. ಮಾರ್ಕೆಟ್ ನಮಸ್ಕಾರ
ಹಾಕಿನ ಬಿಡು, ಹಾಕಿನ ಬಿಡು. ಹ್ಞೂ ಎಲ್ಲರಿಗೆ ನಮಸ್ಕಾರ.
ಹೇಳಿ, ಎಲ್ಲರಿಗೂ ನಮಸ್ಕಾರ. ಹೇಳಿ, ಏನು ಮಾರ್ಕೆಟು ನಿಮ್ದು? ಹುನ್ನೂರು ಮಾರ್ಕೆಟಾ? ಹ್ಞೂ, ನೀವು ಹಿಂದೆ ಬರ್ರಿ ಈ ಕಡೆ. ಸ್ಟಾರ್ಟ್.
ಹಾಂ, ಚಿಕ್ಕುವನ್ನು
ಇಲ್ಲ ಇಲ್ಲ, ಎಲ್ಲರೂ ನಮಸ್ಕಾರ ಹೇಳ್ಬೇಕು ಫಸ್ಟು.
ಎಲ್ಲಕಂದ್ರ ನಾನು ಸಂತಿ ಮುಗಿಸ್ಬಿಡ್ತೀನಿ.
ಹಾಂ, ಹಿಂದಾಗಡೆ ಮಾಡ್ತಾನಲ್ಲಪ್ಪ.
ನಿನ್ನ ಕಡೆಂಗಲ ನಾನು ಕೊಡಲ್ರಿ ನಾನು. ನೀ ಹೇಳ್ಬೇಕು ಈಗ ನಮಸ್ಕಾರ ಹೇಳಿದ್ರೆ ಕಡೆಂಗಲನ್ನು ಕಟ್ ಮಾಡ್ತೀನಿ ಈಗಲೇ.
ಹಾಂ, ನಮಸ್ಕಾರ ಹೇಳ್ಬಿಡು ಫಸ್ಟಿಗೆ ಫಸ್ಟಿಗೆ ಫಸ್ಟಿಗೆ. ಹ್ಞೂ
ನಮಸ್ಕಾರ
ಎಲ್ಲರಿಗೆ ಎಲ್ಲರಿಗೆ ನಮಸ್ಕಾರ.
ಎಲ್ಲರಿಗೆ ನಮಸ್ಕಾರ.
ಗಟ್ಟಿಗೆ ಜೋರಾಗಿ. Ready, one two three start.
ಹಾಂ, ಏನೇನು ಅದಾವ್ರಿ ನಿಮ್ಮ ಹತ್ರ?
ನಿನ್ ಕಾಯಿ ಕೊಟ್ರೆ ಐತಿಲ್ಲ.
ಹಾಂ, ಏನು ಸಂತ ಅದಾವ್ರಿ ನಿಮ್ಮ ಹತ್ರ ಹೇಳ್ರಿ.
ಹ್ಞೂ ಹಿಡ್ಕೊ, ಹ್ಞೂ ಹಿಡ್ಕೊ. ಹ್ಞೂ ಹ್ಞೂ
ಚಿಕನ್, ಕಡ್ಡಿಕಾಯಿ, ಬದ್ನಿಕಾಯಿ, ಹೀರಿಕಾಯಿ, ಉಳ್ಳಾಗಡ್ಡಿ, ಕುಕ್ಕುಂಬರ್, ಕ್ಯಾರೆಟ್, ಕೊತ್ತಂಬರಿ,
ಹಾಂ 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 ಹ್ಞೂ
ಬದ್ನಿಕಾಯಿ, ಕ್ಯಾರೆಟ್, ಬಾಳೆಹಣ್ಣು, ಕಲ್ ಕಲ್ಲಂಗಡಿ ಹಣ್ಣು, ಮೆಣಸಿನ್ಕಾಯಿ, ಬಟಾಣಿ, ಟೊಮೊಟೊ, ಆ್ಯಪಲು,
ಹ್ಞೂ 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 ಹಾಂ ನಿಂಬು.
ಲಿಂಬು ಕಾ
ಹ್ಞೂ
ಓಕೆ, ಏನೇನು ಎಷ್ಟು ರೇಟ್ ಅದ ರೀ ಇವತ್ತು ಮಾರ್ಕೆಟಲ್ಲಿ?
ಇಷ್ಟು.
ಇದು ಟೊಮೊಟೊ ಎಷ್ಟು ರೀ? ಒಂದು ಹತ್ತು ಅರ್ಧ ಕೆ ಜಿ ಬೇಕು, ಎಷ್ಟು ಕೊಡ್ತೀರಾ?
ಮೂವತ್ತು ರೂಪಾಯಿ.
ಮೂವತ್ತು ರೂಪಾಯಿ ರೀ, ವಜ್ಜಾಗೈತೆ ರೀ.
ಇಲ್ಲ.
ಭಾಳ ರೇಟ್ ಹೇಳ್ತಾಯಿದ್ದಾರೆ.
ಇಲ್ಲ,
ಕಳಿಂಗನ ಹತ್ತು ರೂಪಾಯಿ ಕೊಡಿರಿ.
ಮೂವತ್ತು ರೂಪಾಯಿ ಇದು.
ಹತ್ತು ರೂಪಾಯಿ ಕೊಡ್ರಿ.
ಅಷ್ಟು ಎಲ್ಲ ಮೂರು ರೂಪಾಯಿ.
ಎಲ್ಲ ಮೂವತ್ತು ರೂಪಾಯಿ, ಮೂವತ್ತು ರೂಪಾಯಿ ಕೆ ಜಿ.
ಮೂವತ್ತು ರೂಪಾಯಿ.
ಡಜನ ಬಾಳೆಹಣ್ಣು ಡಜನ್ ಎಷ್ಟು?
ನಲ್ವತ್ತು.
ಡಜನ್ ಅದಾವ ಹನ್ನೆರಡು ಅದಾವ ಅಲ್ಲಿ.
ಹ್ಞೂ ನಲ್ವತ್ತು.
ಕೌಂಟ್ ಮಾಡ್ತಾಯಿಲ್ಲ. ಅಕ್ಕಿ ಒಂಬತ್ತೇ ಅದಾವ, ಮತ್ತು ಮೂರು ಬೇಕು ರೀ ಎಕ್ಸ್ಟ್ರಾ, ಇನ್ನೂ ಹನ್ನೆರಡು ಬೇಕಲ್ಲ.
ಒಂಬತ್ತು ಅದಾವು. ಹೋಗ್ಯಾವ.
ಹೋಗ್ಯಾ ನಮ್ಗೆ ಹೆಂಗೆ ಕೊಡ್ತೀರಿ ಈಗ?
ಎಲ್ಲ ಖಾಲಿ ಮಾಡಿಬಿಟ್ರ ನೀವು.
ಯಾವ್ದು ತಗೋರಿ ಮೂವತ್ತು ರೂಪಾಯಿ.
ಮೂವತ್ತು ರೂಪಾಯಿ
ಎಲ್ಲ ತೊಗೊಂಡ್ಬಿಡ್ತಾರ.
ಹ್ಞೂ ಯಾವ್ದು ತೊಗೊಂಡ್ರು ಮೂವತ್ತು.
ಅಲ್ಲೇದ ಮೂರು. ಹ್ಞೂ, ಆಯ್ತು. ಚಿಕ್ಕು ಹಣ್ಣು ಎಷ್ಟು ರೀ?
ಒಂದು ಯಾ
ಹ್ಞೂ, ಆಯ್ತಾ ಅಲ್ಲ
ನಲ್ವತ್ತು ರೂಪಾಯಿ.
ಹಾಕಿ ನೋಡಿ ಈಗ.
ಯಾವ್ದು ತೊಗೊಂಡ್ರು ಮೂವತ್ತು ರೂಪಾಯಿ ಕೆ ಜಿ ಅಂತ ಹೇಳ್ಬಿಡು.
ಆನ್ಲೈನ್ ಡೆಲಿವರಿ ಇದೆಯಾ? ಆನ್ಲೈನ್ ಡೆಲಿವರಿ ಇದೆಯಾ? ಕಾಲ್ ಮಾಡಿದ್ರೆ ಮನೆಗೆ ತಂದು ಕೊಡ್ತೀರಾ? ಎಷ್ಟಾದರೂ?
ಮೂವತ್ತು ರೂಪಾಯಿ.
ಮೂವತ್ತು ರೂಪಾಯಿ ಎಕ್ಸ್ಟ್ರಾ ಚಾರ್ಜಸ್ ಅದಕ್ಕೆ?
ಹ್ಞೂ
ಅಮ್ಮಮ್ಮಮ್ಮ, ಡೋರ್ ಡೆಲಿವರಿಗೆ ಎಷ್ಟು ದೂರ ಕೊಡ್ತೀನಿ?
ಹ್ಞೂ
ಬೆಂಗಳೂರಿಗೆ ಕಡೆ ಕಳಿಸ್ ಕಳಿಸ್ತೀರಿ ಬೆಂಗಳೂರಿಗೆ?
ಅಲ್ಲಿ ಬರಂಗಿಲ್ಲ.
ಬೆಂಗಳೂರು ರೀ ಬೇಕು ರೀ, ನಮ್ಗೆ ಬೆಂಗಳೂರಲ್ಲಿ ಇರ್ತೀವಿ ನಾವು.
ಅಲ್ಲ, ಅಲ್ಲಿ ಅಲ್ಲಿ ಬಸ್ ಇಲ್ಲ.
ಲೋಕ ಹಾಂ, ದೂರ ಹೋಗೋದಿಲ್ಲ, ಆನಿಯನ್ನು
ಒಂದು
ಅಯ್ಯೋ,
ಇಲ್ಲೇ ಕೊಡ್ತೀವಿ ಅಂತ ಹೇಳು.
ಇಲ್ಲೇ ಕೊಡ್ತೀವಿ.
ಕಳಿಸ್ರಿ ಬೆಂಗಳೂರಿಗೆ, ನಾವು ತುಂಬ ಇಷ್ಟ ಇವು.
ಇಲ್ಲ ಇಲ್ಲ, ಇಲ್ಲಿ ಬಸ್ ಇಲ್ಲ. ಬಸ್ಸಿಗೆ ಬಸ್ಸಿಗೆ ಹೋಗಲ್ಲ ಆಫೀಸ್ಗೆ.
ಹ್ಞೂ, ಬರ್ರಿ ನೀವು ಡೈಲಿ ಒಂದು ಬೆಂಗಳೂರಿಗೆ ಮಾರ್ಕೆಟ್ ಮಾಡೋಕ್ಕೆ.
ಏನಮ್ಮ? ಏ ಕಾಯಿ ಎಲ್ಲ ಕಲ್ತಿ.
ಅಂತ ಬಾಯ್ ಹೇಳ್ಬಿಡ್ತೀನಿ.
ಆಯಿತು, ಮುಗೀತು. ಹ್ಞೂ, ಬಾಯ್ ಎಲ್ಲರಿಗೆ, ಬಾಯ್, ಟಾಟಾ ಟಾಟಾ.
ಬಾಯ್ ಎಲ್ಲರಿಗೂ ಹೇಳ್ಬಿಡು.
ಚಿನ್ನಿ ಟಾಟಾ ಇಲ್ಲ? ಹ್ಞೂ, ಚಿನ್ನಿ ಟಾಟಾ, ಆರ್ವಿ ಟಾಟಾ ಇಲ್ಲ?
ಆರ್ವಿ, ಆರ್ವಿ ಬಾಯ್
ಟಾಟಾ ಟಾಟಾ ಟಾಟಾ. ಕೈ ಬರ್ತಿಲ್ಲ. ಹ್ಞೂ, ಟಾಟಾ ಆರ್ವಿ. ಆರ್ವಿ ಅಕ್ಕಿ ನಿಜವಾಗ್ಲೂ ಮಾರ್ಕೆಟ್ ಥರ ಅದ ಅಕ್ಕಿ ಡ್ರೆಸ್.
ಮಾಡಮ್ಮ.
ಗುಂಡಿ ಬಂಡಿ ಹೆಂಗ್ ಗುಂಡಿ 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 ಗುಂಡಪ್ಪ ಗುಂಡಪ್ಪ.
ಬೆಳಗಿಂದ ಬಿಸಿಲು ಕೂತ್ಕೊಂಡು ಹಂಗಿದೆ. ಹಾಯ್ ಟಾಟಾ.
ಕಾಯಿ ಐತಿಲ್ಲ ನಿನ್ಗಲ್.
ಸಾಕು. ಏನ್ರಿ
ನೂರು ರೂಪಾಯಿ, ನೂರು ರೂಪಾಯಿ ತಗೊಬರ್ರಿ.
ಕಡಿಮೆ ಆಗೈತೇನ್ರಿ ರೇಟ್ ಈಗ ಮನೆಗೆ ಹೋಗ್ಬೇಕಂತ?
Cheap rate, cheap Half rate.
ಮೂವತ್ತು ರೂಪಾಯಿ.
ಹೌದಾ? ಮೂವತ್ತು ರೂಪಾಯಿ ಈಗ? ಇನ್ನು ಇಪ್ಪತ್ತು ರೂಪಾಯಿ ಕೊಡ್ರಿ ಈಗ ನಾ ಎಲ್ಲ. ಹ್ಞೂ
ಬರಂಗಿಲ್ಲ.
ಬರ್ರಿ ಬರ್ರಿ
ಹ್ಞೂ ಬೇರೆ ಕರಿ ಕರಿ, ಎಲ್ಲರ ಕರ್ರಿ ಕರೀರಿ.
ನೂರ ರೂಪಾಯಿ, ನೂರ ರೂಪಾಯಿ ಬರ್ತಿಲ್ಲ, ತೋರ್ತಿಲ್ಲ. ಬರ್ರಿ, ನೂರ ರೂಪಾಯಿ, ನೂರ ರೂಪಾಯಿ ಬರ್ರಿ.
ಬರ್ತಾರೆ ಬರ್ತಾರೆ, ಇನ್ನ ಕರಿ, ಜೋರಾಗಿ ಕರಿ, ಅವರೆಲ್ಲ ಬರಬೇಕಲ್ಲ. ಹ್ಞೂ
ಜೋರ್ ನೀವು ಬರ್ರಿ ಮತ್ತಕ್ಕ.
ಬರ್ರಿ ಬರ್ರಿ ಹಾಂ, ನಾವು ಬಂದೀವಿ. ತಗಿ ಚೀಲ ತಗೊಂಬರ್ತೀವಿ, ಪೈಸಾ ತಗೊಂಡು ಲಗುನೆ ಬರ್ರಿ ಹೋಗ್ತೀವಿ ಅಂತ ಹೇಳು.
ಹ್ಞೂ
ಭಾರಿ ಆತಪ್ಪ ಸಂತಿ, ಆದ್ರೆ ಕರೆಕ್ಟ್ ಜಾಗ ಆಗಲಿಲ್ಲ.
ಆಯ್ತು, ಬರುತ್ತೆ.
ಏನ್ ಮಾಡತ್ತಿ
ಕರೀರಿ ಕರೀರಿ, ಬರ್ತಾನೆ ನೋಡ.
ಹಂಗೆ
ನೂರು ರೂಪಾಯಿ ಕೆಜಿ, ನೂರು ರೂಪಾಯಿ ಕೆಜಿ, ಬರ್ರಿ ಬರ್ರಿ.
ಮಮ್ಮಿ? ಒಂದ್ ಕೆಜಿ ಕೊಡ್ರಿ ನಮಗ.
ನಿಮ್ಮ
ಖಾಲಿ ಆಗ್ತಾವ, ಖಾಲಿ ಖಾಲಿ ಆಗ್ತಾವ್ರಿ, ಖಾಲಿ ಆಗ್ತಾವ ಅಂತಾರೆ.
ಬರಂಗಿಲ್ಲ. ಖಾಲಿ ಈ ಖಾಲಿ ಜಲ್ದಿ ಜಲ್ದಿ ಖಾಲಿ ಹಾಕೋ.
ಜಲ್ದಿ ಖಾಲಿ ಆಗ್ತಾವ, ಜಲ್ದಿ ತಗೋರೇನು. ನೂರು ರೂಪಾಯಿ, ನೂರು ರೂಪಾಯಿ, ನಲವತ್ತು ನಲವತ್ತು ನಲವತ್ತು
ನಿಮ್ಗೆ ಎಷ್ಟು ಜೊತೆ ಬಾಳೆಹಣ್ಣು?
ಒಂದ್ ಕೆಜಿ ಒಂದ್ ಡಜನ್ ಕೊಡ್ರಿ.
ಒಂದು, ಎರಡು, ಮೂರು, ನಾಲ್ಕು,
ಡಜನ್ ಇಲ್ಲ.
ಉಷ್ಟು ಕೊಟ್ಬಿಡ್ರಿ.
ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು,
ಎಷ್ಟ್ರಿ? ಉಷ್ಟು ಕೊಟ್ಬಿಡ್ರಿ.
ಹತ್ತು.
ಉಷ್ಟು ಕೊಟ್ಬಿಡ್ರಿ ನನಗ.
ಹನ್ನೊಂದು, ಹನ್ನೆರಡು, ಹದಿಮೂರು,
ಏ ಸುಮ್ಮನೆ
ಡಬಲ್ ಸತಿ ಕೌಂಟ್ ಮಾಡ್ತಾನ ಅವಾಗ, ಇನ್ನೊಂದು ಸತಿ
ಹದಿನಾರು.
ಕೊಡ್ರಿ.
ಡಬಲ್ ಕೌಂಟ್.
ಒಂದು ಎರಡು ಎರಡು ರೋಗ ಇರ್ತಾವ ಇಲ್ಲ ಅವು ಹಣ್ಣು.
ಬರವಲ್ಲ.
ಇಲ್ಲ ಅಲ್ಲ,
ಆಮೇಲೆ
ಉಷ್ಟು ಕೂಡ್ ಕೊಡ್ರಿ.
ಪೈಸೆ ಕೊಡ್ರೇನು?
ಆಮೇಲೆ ಪೈಸೆ ಕೊಡ್ರಿ.
ಪೈಸೆ ಪೈಸೆ
ಅಮ್ಮ
ಹಾಂ, ಹಂಗ.
ಫಸ್ಟ್ ಪೈಸೆ ಕೊಡ್ಬೇಕ್ರಿ. ಏ, ಏನು ಹೇಳ್ತೀರಿ?
ತಗೋರಿ ಪೈಸಾ.
ಖಾಲಿ ಖಾಲಿ ಪೈಸೆ.
ತರ್ರಿ ತರ್ರಿ ಬರ್ರಿ.
ಹ್ಞೂ, ಹಣ್ಣು ಕೊಡ್ರಿ ಈಗ.
ಹ್ಞೂ
ಪೈಸಾ ತೊಗೊಂಬಾಬೆ, ಒಂದು ನೂರು ತೊಗೊಂಬ.
ಹ್ಞೂ ಇರ್ಲಿ ಬಿಡು.
ಬಲವಲ್ಲ.
ಏ ತೊಗೊಂಬಾಬೆ ಒಂದು.
ಆಟ ಅದು, ಆಟ ಅದು, ಸುಮ್ಮನೆ ಪೈಸಾ.
ಇಲ್ಲ.
ಅದು ಎಷ್ಟು ರೀ? ವಾಟರ್ ಮಿಲನ್ ಎಷ್ಟು ರೀ?
ಮೂವತ್ತು ರೂಪಾಯಿ.
ಮೂವತ್ತು ರೂಪಾಯಿ ರೀ.
ಅಷ್ಟು ಮೂವತ್ತು ರೂಪಾಯಿ.
ಹೌದು ರೀ. ಉಳ್ಳಾಗಡ್ಡಿ ಮೂವತ್ತು ರೀ.
ಹ್ಞೂ
ಆಯ್ತು ಬಿಡ್ರಿ, ನಮಗೇನು ಬೇಡ.
ಏನ್ರಿ ಹೇಳಕತ್ತೀವಲ್ರಿ ಆಗಲಿಂದ ಅಂತ ಹೇಳು.
ಮಾಡಕತ್ತೀವಿ, ನೀವು ಬರಲೇವಲ್ಲ.
ಎಷ್ಟೊತ್ತು ಕೇಳ್ತೀರಿ ನೀವು? ತೊಗೊಂತೀರಲ್ಲ ನಾನು.
ಟ್ವೆಂಟಿ ಅಲ್ಲ, ಮೂವತ್ತು ರೂಪಾಯಿ, ಮೂವತ್ತು ರೂಪಾಯಿ.
ಹಿಂಗೆ ಇಟ್ಟಿರಲ್ಲ, ಏನಿಲ್ಲ. ಆಯ್ತು ಬಿಡ್ರಿ.
ತಗೋ ಬರ್ರಿ.
ಏ,
ಸಸ್ತಾ ಕೊಡ್ರಿ.
ಬರ್ರಿ ನಮ್ಮ.
ಅವ ಮಾತಾಡ್ತಾನ
ಕಡಿಮೆ ಕೊಡ್ತೀರಿ.
ಭಾಳ ದಿವ್ಸ ಭಾಳ ತುಟಿ ಮಾಡಿರಿ ನೀವು.
ಏ ಬರ್ರಿ, ಏನ್ ಹಾಕಿರಿ ನೀವು?
ನಮಗ್ ನಮಗೆ ಇಪ್ಪತ್ತು ರೂಪಾಯಿ ಕೆಜಿ ಕೊಡ್ರಿ ಎಲ್ಲಾನು.
ಹ್ಮ್?
ಇಪ್ಪತ್ತು ರೂಪಾಯಿಗೆ ಮಾಡಿಕೊಡ್ರಿ
ಬರಂಗಿಲ್ಲ ರೀ.
ಪ್ಲೀಸ್. ಹಂಗಾರ ಹೋಗಿ ನೋಡ್ರಿ ನಾವು.
ಏ ಬ್ಯಾಡ್ರಿ, ಬರ್ರಿ.
ಬೇಡ, ತುಟ್ಟಿ ಅದು ತುಟ್ಟಿ ಅದು ರೀ ನೀವು.
ಮೂವತ್ತು ರೂಪಾಯಿ. ಏ ಬರ್ರಿ ನೀವು ಅಲ್ಲ.
ಒಂದು ರೂಪಾಯಿನೂ ಸರಿಯಾಗಿ ಕೊಲೆ ಅಂತೀರಿ ನೀವು.
ಏ ನಮ್ಮ
ಒಂದಿಟ್ಟು ಕಡಿಮೆ ಮಾಡಿಕೊಡ್ರಿ.
ಇಲ್ಲ, ಬರಂಗಿಲ್ಲ.
ಮತ್ತೆ ಅದನ್ನೇ ಹೇಳ್ತೀರಲ್ರಿ ನೀವು. ಬರ್ರಿ ಅಂತೀರಿ ಮತ್ತೆ.
ಯಾರು ನಡ್ರಿ ನಾವು.
ಬರ್ರಿ ನೀವಲ್ಲ.
ಯಾರೋ ಒಬ್ರು ಬಂದು ತೊಗೊಂಡೋಗಿ.
ಹಾಂ, ನಮಗೆ ಏನು ಬೇಕಪ್ಪ ಅಂದ್ರೆ ನಮಗೆ ಟೊಮೆಟೊ ಬೇಕು ನೋಡು.
ಹ್ಞೂ ಮೂವತ್ತು ರೂಪಾಯಿ.
ಹ್ಞೂ, ಹೆಂಗೆ ಕೊಡ್ತೀಯಪ್ಪ? ಮೂವತ್ತು ರೂಪಾಯಿ. ಎಲ್ಲ ಮೂವತ್ತು ರೂಪಾಯಿ ನಾನು ನಿನಗೆ. ಹಾಂ, ಏನು ತೊಗೊಂಡ್ರೆ ಮೂವತ್ತಾ?
ಹ್ಞೂ.
ಹ್ಞೂ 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 ಕಡಿಮೆ ಇಲ್ಲ? ಇಲ್ಲ. ಹ್ಞೂ ಹ್ಞೂ ಹೆಂಗದಾವ? ಚಲೋ ಅದಾವ?
ಹೊಲದಲ್ಲಿ ಟೊಮೊಟೊ ಆಗಿದ್ದು ನೋಡ್ ಬಂದ್ವಿ.
ತಂದಿರಿ? ಹೌದನ?
ಹಾಂ ಹಾಂ.
ಹೊಲ್ದಾನ ಟೊಮೆಟಾ? ಹ್ಞೂ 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 ಹ್ಞೂ
ಅಜ್ಜ ಬಂದ.
ಜವಾರಿ.
ಹ್ಞೂ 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 ಜವಾರಿ.
ಜವಾರಿ.
ಹ್ಞೂ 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 ಇವಕ್ಕೆ ಎಷ್ಟು ಕೆ ಜಿ ಬೇಕಾ?
ಎಷ್ಟು ಕೆ ಜಿ ಬೇಕು?
ನಮ್ಗೆ ಭಾಳ ತೊಗೊಂತೀವಿ ರೀ ನಾವು, ಒಂದು ಸ್ವಲ್ಪ ಕಡಿಮೆ ಮಾಡಿಕೊಡ್ರಿ.
ಹ್ಞೂ.
ಮಾಡ್ತೀರಿ?
ಹ್ಞೂ.
ಹ್ಞೂ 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 ಇಟ್ಬಿಡ್ತೀರೇನು ಅಲ್ಲೇ? ತಡ್ರಿ, ಚೀಲ ತೊಗೊಂಬರ್ತೀವಿ ತಡ್ರಿ ಹಂಗಾರ. ಹ್ಞೂ, ಅಲ್ಲೇ ಇಡ್ರಿ ನಿಮ್ಮ ಪುಟ್ಯಾಗ ಇಡ್ರಿ. ಅನ್ಕತಕ್ಕ ಅನ್ಕತಕ್ಕ ಅಲ್ಲೇ ಇಡ್ರಿ ನಿಮ್ಮ ಪುಟ್ಯಾಗ, ಬರ್ತೀವಿ ಹೊಳ್ಳಿ.
ಇಲ್ರಿ, ತೋರ್ರಿ.
ಅಲ್ಲ, ಬರ್ತೀವಿ ರೀ.
ತೋರ್ರಿ, ನಿಮ್ಮ ಏನದಿ?
ಏ ವೀಣಾ.